ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ನವೆಂಬರ್ ಹತ್ತರಂದು ನಡೆದ ಭೀಕರ ಕಾರು ಸ್ಫೋಟದ ಬಗ್ಗೆ ನಿಮಗೆಲ್ಲರೂ ಕೂಡ ಗೊತ್ತಿರಬಹುದು. ಎಂಟರಿಂದ ಒಂಬತ್ತು ಜನ ಈ ಒಂದು ಘಟನೆಯಲ್ಲಿ ಸಾವನ್ನಪ್ಪಿ ಹಲವಾರು ಸಾವು ನೋವುಗಳು ಸಂಭವಿಸಿರುವಂತಹ ಈ ಘಟನೆಯನ್ನ ಉಗ್ರರೇ ಮಾಡಿರಬಹುದು ಎಂಬಂತಹ ಶಂಕೆ ಕೂಡ ವ್ಯಕ್ತವಾಗಿತ್ತು. ಇದೀಗ ಡಿ ಎನ್ ಎ ರಿಪೋರ್ಟ್ ನಲ್ಲಿ ನೋಡಿದಾಗ ಕೂಡ ಒಬ್ಬ ಉಗ್ರನೇ ಇದನ್ನ ಮಾಡಿದ್ದಾನೆ ಎಂಬುದು ಕೂಡ ವ್ಯಕ್ತವಾಗಿದೆ. ಈ ಒಂದು ಶಂಕೆ ಕೂಡ ಇದೀಗ ದೃಢಪಟ್ಟಿದೆ. ಆದ್ರೆ ಇದೀಗ ದೆಹಲಿಯಲ್ಲಿ ಇನ್ನೊಂದು ರೀತಿಯ ಭಯ ಹುಟ್ಕೊಂಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಕೆಂಪು ಬಣ್ಣದ ಒಂದು ಫೋರ್ಡ್ ಕಾರ್, ಅದರಲ್ಲೂ ಕೂಡ ಬಾಂಬ್ ಇರಬಹುದು ಎಂಬ ಶಂಕೆ ವ್ಯಕ್ತವಾಗಿರೋದು. ಆದ್ರೆ ಆ ಕಾರ್ ಎಲ್ಲಿದೆ ಎಂಬುದು ಕೂಡ ಇಲ್ಲಿ ತನಕ ಗೊತ್ತಿಲ್ಲ. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ ಕೇಳಿ.
ದೆಹಲಿ ಕೆಂಪುಕೋಟೆ ಬಳಿ ಸಂಭವಿಸಿದ ಭೀಕರ ಕಾರು ಸ್ಫೋಟದ ಕೆಲವು ದಿನಗಳ ಬಳಿಕ ಇದೀಗ ದೆಹಲಿ ಪೊಲೀಸರಿಗೆ ಮತ್ತೊಂದು ಹೊಸ ಹುಟ್ಟಿಸುವ ಮಾಹಿತಿ ಲಭ್ಯವಾಗಿದೆ. ಸ್ಫೋಟದ ನಂತರ ರಾಜಧಾನಿ, ಉತ್ತರ ಪ್ರದೇಶ ಮತ್ತು ಹರಿಯಾಣ ರಾಜ್ಯಗಳಲ್ಲೂ ಸುರಕ್ಷತಾ ತಪಾಸಣೆಗಳು ಹೆಚ್ಚಾಗಿದೆ. ಕೆಲ ಮೂಲಗಳ ಪ್ರಕಾರ ಈ ಬಾರಿ ಸಂಶಯಾಸ್ಪದ ಕಾರು ಫೋರ್ಡ್ ಇಕೋಸ್ಪೋರ್ಟ್ಸ್ ಆಗಿದ್ದು, ಕೆಂಪು ಬಣ್ಣದ ಈ ವಾಹನವು ದೆಹಲಿ ಪೊಲೀಸರ ರೇಡರ್ನಲ್ಲಿದೆ. ಹಿಂದಿನ ಘಟನೆಯಲ್ಲಿ ಸ್ಫೋಟಗೊಂಡಿದ್ದ ಕಾರು ಹ್ಯುಂಡೈ I twenty ಕೆಂಪು ಬಣ್ಣದಾಗಿತ್ತು. ಈ ಹೊಸ ಕಾರು ಡಾಕ್ಟರ್ UmarUnNabi ಅವರ ಹೆಸರಿನಲ್ಲಿ ನೋಂದಿತವಾಗಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಇದೇ ವ್ಯಕ್ತಿ ದೆಹಲಿ ಬ್ಲಾಸ್ಟ್ನ ಪ್ರಮುಖ ಆರೋಪಿ ಎಂದು ಕೂಡ ಪೊಲೀಸರು ದೃಢಪಡಿಸಿದ್ದಾರೆ. ದೆಹಲಿ ಪೊಲೀಸರು ಈ ಕಾರಿನ ವಿವರವನ್ನ ಉತ್ತರ ಪ್ರದೇಶ ಮತ್ತು ಹರಿಯಾಣ ಪೊಲೀಸರಿಗೂ ಹಂಚಿಕೊಂಡಿದ್ದಾರೆ. ಉನ್ನತ ಪೊಲೀಸ್ ಅಧಿಕಾರಿಯೊಬ್ರು ಏನ್ ಹೇಳಿದ್ರು ಅಂದ್ರೆ, ಈ ಕಾರ್ನಲ್ಲಿಯೂ ಸ್ಫೋಟಕ ವಸ್ತುಗಳು ಇರಬಹುದೆಂಬ ಶಂಕೆ ವ್ಯಕ್ತವಾಗಿದೆ ಅಂತ ಹೇಳಿದ್ದಾರೆ. ಇದರಿಂದ ಮತ್ತೊಂದು ಸ್ಫೋಟದ ಭೀತಿ ರಾಜ್ಯದಾದ್ಯಂತ ಚರ್ಚೆಗೆ ಕಾರಣವಾಗಿದೆ. ಈ ಶಂಕಿತ ಕಾರು ಹೈ ಇಂಟೆನ್ಸಿಟಿ ಎಕ್ಸ್ಪ್ಲೋಸಿವ್ ಅಂದ್ರೆ ಅತಿ ಶಕ್ತಿಯ ಸ್ಫೋಟಕವನ್ನ ಈ ಕಾರ್ನಲ್ಲಿ ಅಳವಡಿಸಲಾಗಿರಬಹುದು ಎಂಬ ಅನುಮಾನ ವ್ಯಕ್ತವಾಗಿದೆ. ಸುರಕ್ಷತಾ ಸಂಸ್ಥೆಗಳು ಯಾವುದೇ ಅಪಾಯವನ್ನ ತಪ್ಪಿಸಲು ಐದು ವಿಶೇಷ ತಂಡಗಳನ್ನು ರಚಿಸಿ ದೆಹಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹುಡುಕಾಟ ಆರಂಭಿಸಿವೆ. ರಾಜಧಾನಿಯ ಎಲ್ಲ ಪೊಲೀಸ್ ಠಾಣೆಗಳು, ಪೊಲೀಸ್ ಔಟ್ಪೋಸ್ಟ್ಗಳು ಮತ್ತು ಗಡಿ ತಪಾಸಣಾ ಕೇಂದ್ರಗಳಲ್ಲಿ ಕಟ್ಟುನಿಟ್ಟಿನ ಭದ್ರತಾ ಕ್ರಮ ಜಾರಿಯಾಗಿದೆ. ಪ್ರತಿಯೊಂದು ವಾಹನವನ್ನ ಸೂಕ್ಷ್ಮವಾಗಿ ತಪಾಸಣೆ ಮಾಡಲಾಗ್ತಿದೆ. ಡ್ರೋನ್ ಕ್ಯಾಮೆರಾಗಳ ಸಹಾಯದಿಂದಲೂ ಕೆಲವು ಭಾಗಗಳಲ್ಲಿ ನಿಗಾ ವಹಿಸಲಾಗ್ತಿದೆ. ನವೆಂಬರ್ ಹತ್ತರಂದು ದೆಹಲಿಯ ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಗೇಟ್ ನಂಬರ್ ಒಂದರ ಬಳಿ ನಿಂತಿದ್ದ ಹುಂಡೈ I twenty ಕಾರ್ನಲ್ಲಿ ಭೀಕರ ಸ್ಫೋಟ ಸಂಭವಿಸಿದ್ದು ನಿಮಗೆಲ್ಲರೂ ಕೂಡ ಗೊತ್ತಿರಬಹುದು. ಈ ಘಟನೆಯಲ್ಲಿ ಎಂಟು ಮಂದಿ ಮೃತಪಟ್ಟಿದ್ರು, ಹಲವರು ಗಾಯಗೊಂಡಿದ್ರು. ಈ ಘಟನೆ ಹಲವು ವರ್ಷಗಳ ನಂತರ ದೆಹಲಿಯ ಹೃದಯ ಭಾಗದಲ್ಲಿ ಭಯದ ವಾತಾವರಣವನ್ನು ಉಂಟು ಮಾಡಿತ್ತು. ಈ ಘಟನೆಯ ನಂತರ ರಾಷ್ಟ್ರ ರಾಜಧಾನಿಯ ಸುರಕ್ಷತೆಗಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತುರ್ತು ಸಭೆಯನ್ನು ಕರೆದಿದ್ರು. ತನಿಖೆಯ ಭಾಗವಾಗಿ ಎಫ್ಎಸ್ಎಲ್ ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್ ತಂಡ ಸ್ಥಳವನ್ನ ಪರಿಶೀಲನೆ ನಡೆಸುತ್ತಿದೆ. ಈ ನಡುವೆ ಸುರಕ್ಷತಾ ತಜ್ಞರು ಏನ್ ಹೇಳಿದ್ರು ಅಂದ್ರೆ, ಸ್ಫೋಟದ ಹಿನ್ನೆಲೆಯಲ್ಲಿ ಕೇವಲ ಒಬ್ಬರ ಕೈವಾಡ ಮಾತ್ರವಿರೋದಿಲ್ಲ, ದೊಡ್ಡ ಮಟ್ಟದ ಸಂಚು ನಡೆದಿರುವ ಸಾಧ್ಯತೆ ಇದೆ. ಇತ್ತೀಚೆಗೆ ವಿವಿಧ ರಾಜ್ಯಗಳಲ್ಲಿ ಬಂಧನವಾದ ಕೆಲವರ ವಿಚಾರಣೆಗೂ ಈ ಪ್ರಕರಣಕ್ಕೆ ಸಂಪರ್ಕ ಇರಬಹುದು ಎಂಬ ಶಂಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಗುಪ್ತಚರ ಸಂಸ್ಥೆಗಳು ಈಗಾಗಲೇ ಹಲವಾರು ಸೈಬರ್ ಟ್ರ್ಯಾಕ್ ಹಾಗೂ ಮೊಬೈಲ್ ಲಿಂಕ್ಗಳನ್ನ ಪತ್ತೆ ಹಚ್ಚುತ್ತಿದ್ದಾರೆ. ಈ ತನಿಖೆಯಿಂದಾಗಿ ಬಾಂಬ್ ತಯಾರಿಕಾ ಘಟಕಗಳ ಬಗ್ಗೆ ಕೆಲ ಸುಳಿವುಗಳು ಸಿಕ್ಕಿವೆ ಎಂದು ವರದಿಯಾಗಿದೆ. ದೆಹಲಿ ಪೊಲೀಸರು ಈಗಿನ ಹಂತದಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ಯಾವುದೇ ಹೊಸ ಸ್ಫೋಟ ಸಂಭವಿಸದಂತೆ ಎಲ್ಲ ಕ್ರಮವನ್ನ ಕೈಗೊಂಡಿದ್ದಾರೆ. ದೆಹಲಿ ಪೊಲೀಸರು ಜನರನ್ನ ಎಚ್ಚರಿಕೆಯಿಂದಿರಲು ಮತ್ತು ಯಾವುದೇ ಅನುಮಾನಾಸ್ಪದ ಚಟುವಟಿಕೆಗಳು ಕಂಡು ಬಂದ್ರೆ ತಕ್ಷಣ ಮಾಹಿತಿ ನೀಡುವಂತೆ ವಿನಂತಿಸಿದ್ದಾರೆ. ಇದು ದೆಹಲಿಯಲ್ಲಿ ನಡೆದಿರುವ ಘಟನೆ ಅಂತ ನಾವ್ಯಾರೂ ಕೂಡ ಸುಮ್ಮನಾಗಬಾರದು. ನಮ್ಮ ಸುತ್ತಮುತ್ತಲು ಏನ್ ನಡೀತಿದೆ ಅನ್ನೋದ್ರ ಬಗ್ಗೆ ನಾವು ಕೂಡ ಗಂಭೀರವಾಗಿ ಆಲೋಚಿಸಬೇಕು ಮತ್ತು ಯಾವುದೇ ರೀತಿಯ ಅನುಮಾನಾಸ್ಪದ ಚಟುವಟಿಕೆಗಳು ಕಂಡು ಬಂದ್ರೆ ತಕ್ಷಣ ನಮ್ಮ ಸುತ್ತಮುತ್ತಲಿರುವ ಪೊಲೀಸರಿಗೆ ಆ ಮಾಹಿತಿಯನ್ನು ಹಂಚಿಕೊಳ್ಬೇಕು. ಇದು ನಮ್ಮ ಸುತ್ತಮುತ್ತಲಿನಲ್ಲೂ ಕೂಡ ಈ ರೀತಿಯ ಘಟನೆಗಳು ಆಗದಂತೆ ತಡೆಯಲು ನಾವು ಕೂಡ ಸಹಕರಿಸಬೇಕು.
ಇದು ಕೆಂಪುಕೋಟೆ ಬಳಿ ನಡೆದಿರುವಂತಹ ಈ ಒಂದು ದುರಂತದ ಹಿಂದಿರುವ ಇನ್ನೊಂದು ಭಯ ಹುಟ್ಟಿಸುವಂತಹ ಘಟನೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೀಗ ಪೊಲೀಸರು ಆ ಕೆಂಪು ಬಣ್ಣದ ಫೋರ್ಡ್ ಕಾರನ್ನ ಪತ್ತೆ ಹಚ್ಚಲಿಕ್ಕೆ ಸುಮಾರು ರೀತಿಯ ಕಷ್ಟಗಳನ್ನ ಅನುಭವಿಸ್ತಿದ್ದಾರೆ. ಆದಷ್ಟು ಬೇಗ ಆ ಕಾರ್ ಸಿಗ್ಲಿ ಅನ್ನೋದೇ ನಮ್ಮ ಆಶಯ. ಇಂತಹ ಇನ್ನಷ್ಟು ಎಕ್ಸ್ಕ್ಲೂಸಿವ್ ಸುದ್ದಿಗಾಗಿ ನೋಡ್ತಾ ಇರಿ Oneindia Kannada.